ವಾರ್ತೆಗೆ ಸ್ವಾಗತ ಪ್ರಣವಾನಂದ ಸ್ವಾಮೀಜಿಯಿಂದ ಪತ್ರಿಕಾಗೋಷ್ಠಿ ಇಂದು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಣವಾನಂದ ಸ್ವಾಮೀಜಿಯವರು ಈಡೆಗ ಸಮಾಜದ ಪ್ರಮುಖರಾದ ಹರಿಪ್ರಸಾದ್ ಅವರನ್ನು ಮುಂದಿನ ಮುಖ್ಯಮಂತ್ರಿಯಾಗಿ ಮಾಡಬೇಕು ಇಲ್ಲದಿದ್ದರೆ ಉಪಮುಖ್ಯಮಂತ್ರಿ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕು ಎಂದು ತಿಳಿಸಿದರು ವರದಿ ವಂದನ್ ಎನ್ ಬಿ ಎಸ್ವಿ ನೈನ್ ಬೆಂಗಳೂರು ಶ್ರೀ ನಾರಾಯಣ ಗುರು ಶಕ್ತಿ ಪೀಠದಿಂದ ಈ ಪತ್ರಿಕಾಗೋಷ್ಠಿ ಪೀಠದ ಗುರುಗಳಾದ ನಾನು ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಹಾಗೂ ಹೆಚ್ಚುವರಿ ಉಪಮುಖ್ಯಮಂತ್ರಿಗಳ ಚರ್ಚೆಯನ್ನೇ ಪ್ರಾರಂಭ ಮಾಡಿದ್ದಾರೆ ಆ ಪ್ರಾರಂಭ ಮಾಡಿದ್ರು ಕೂಡ ಯಾವುದೂ ಸಮುದಾಯದ ಸ್ವಾಮೀಜಿಗಳಲ್ಲ ಪ್ರಾರಂಭ ಮಾಡಿರೋದು ಸರ್ಕಾರದ ಭಾಗವಾಗಿರತಕ್ಕಂಥ ಸಚಿವರು ಹಿರಿಯ ಸಚಿವರುಗಳು ಪ್ರಾರಂಭ ಮಾಡಿದ್ದಾರೆ ಈ ಒಂದು ದೃಷ್ಟಿಯಲ್ಲಿ ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಜೀವರು ಸಮಾಜವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ನಾಲ್ಕು ಜನ ಶಾಸಕರುಗಳು ಅದರಲ್ಲಿ ಇಬ್ಬರು ಮಂತ್ರಿ ಅದು ವಿಧಾನ ಪರಿಷತ್ತು ಸದಸ್ಯರನ್ನು ಕೂಡ ಹೊಂದಿದ್ದೀವಿ ಆರು ಜನದಲ್ಲಿ ಒಬ್ಬರನ್ನ ಮಂತ್ರಿ ಮಾಡಿದ್ರಿ ಆದರೆ ಈ ಸರ್ಕಾರದಿಂದ ಇಡೀಗ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅನ್ನತಕ್ಕದ್ದು ನಾವು ನೋಡಬಹುದು ಬಿ ಜೆ ಪಿ ಸರ್ಕಾರ ಇದ್ದ ಸಮಯದಲ್ಲಿ ಎರಡು ಸಚಿವ ಸ್ಥಾನವನ್ನು ಕೊಟ್ಟರು ಒಂದು ಒಟ್ಟ ಶ್ರೀನಿವಾಸ ಪೂಜಾರಿ ಅವರನ್ನ ಮಾಡಿದರು ಎರಡನೇದು ಸುನಿಲ್ ಕುಮಾರ್ನ ಕಾರ್ಕಳ ಶಾಸಕರನ್ನ ಕೂಡ ಎರಡು ಮಂದಿ ಸ್ಥಾನವನ್ನು ಕೊಟ್ಟರು ಅದು ಒಳ್ಳೆ ಖಾತೆಯನ್ನು ಕೊಟ್ಟಿದ್ದರು ಅನಂತರ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ನಮ್ಮ ಸಮುದಾಯದಿಂದ ಮಾಡಿದ್ರು ಆದರೆ ಈ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಬರೀ ಒಂದೇ ಒಂದು ಸಸಿವ ಸ್ಥಾನವನ್ನು ಕೊಟ್ಟು ಬೇರೆ ಯಾವುದೂ ಸ್ಥಾನಮಾನವನ್ನು ನಮಗೆ ಕೊಡಲಿಲ್ಲ ರೀಸೆಂಟ್ ಆಗಿ ನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಹಿಂದೆ ಒಂದು ಹದಿನೈದು ಇಪ್ಪತ್ತು ದಿನ ಹಿಂದೆ ನೂರೇ ಅರವತ್ತೇಳು ಒನ್ ಸಿಕ್ಸ್ ಸೆವೆನ್ ನಿಗಮಗಳ ಅಧ್ಯಕ್ಷರನ್ನೇ ಘೋಷಣೆ ಮಾಡಿದ್ರು ಅದರಲ್ಲಿ ಯಾರೂ ಕೇಳಲಿಲ್ಲ ಅಂತ ಒಂದು ನಿಗಮಕ್ಕೆ ಬೇಳೂರು ಗೋಪಾಲಕೃಷ್ಣ ಅಧ್ಯಕ್ಷ ಮಾಡಿದರು ರಾಜ್ಯದಲ್ಲಿ ನಿರ್ಮ ನಿರ್ದೇಶನ ಮಾಡಿರತಕ್ಕಂಥ ಘೋಷಣೆ ಮಾಡಿರತಕ್ಕಂಥ ಆಯೋಗಗಳ ಅಧ್ಯಕ್ಷರುಗಳು ಮತ್ತು ನಿಗಮ ಮಂಡಳಿಯ ಅಧ್ಯಕ್ಷರುಗಳು ಇದೆಲ್ಲ ಒಂದೋ ಎರಡೋ ಜಾತಿ ಹೆಚ್ಚಿನ ಮಟ್ಟದಲ್ಲಿ ಕೊಟ್ಟಿರತಕ್ಕಂಥದ್ದು ನಾವು ಇಲ್ಲಿ ಕಾಣಬಹುದು ಹಾಗಾಗಿ ನಾನಿಲ್ಲಿ ಹೇಳತಕ್ಕಂಥದ್ದೇನು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸಮುದಾಯದಿಂದ ಆರು ಜನ ಇವತ್ತಿದ್ದಾರೆ ಅದರೆಲ್ಲರೂ ಕೂಡ ಹೊಸದಾಗೇನು ಬಂದವರಲ್ಲ ಅದರಲ್ಲಿ ಧೀಮಂತ ನಾಯಕರಾಗಿರತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಹತ್ತೊಂಬತ್ತು ವರ್ಷದ ರಾಜಕಾರ ರಾಜ್ಯಸಭಾ ಮೆಂಬರು ಸುಮಾರು ನಲ್ವತ್ತೊಂಬತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತ ಯಾವ ಬೇರೆ ಪಕ್ಷದಿಂದ ಹೋಲಿಸೇ ಬಂದವರಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಹಲಸೆ ಬಂದವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳಾದರು ವಿರೋಧ ಪಕ್ಷ ನಾಯಕರುಗಳಾದರು ಎಲ್ಲ ಸ್ಥಾನಮಾನವನ್ನು ಪಡ್ಕೊಂಡು ಆದರೆ ಈ ಪಕ್ಷಕ್ಕೋಸ್ಕರ ದುಡಿದು ಬಂದಿರತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರಾಯ್ತಾರೆ ಸರ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಸೇರಿದಂತೆ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕಾದ ಒಂದು ಯೋಗ್ಯತೆ ಇರತಕ್ಕಂಥ ವ್ಯಕ್ತಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷಕ್ಕೂ ಕೂಡ ಹಿಂದುಳಿದ ವರ್ಗದವರೇ ಬರಬೇಕಾಯ್ತು ಆದ್ರೆ ಆಗಲಿಲ್ಲ ಈಗ ಅದಕ್ಕೂ ಕೂಡ ಅವಕಾಶ ಇದೆ ಅದಕ್ಕೆ ನಮ್ಮಲ್ಲಿ ಆರು ಜನದಲ್ಲಿ ಹಿರಿಯ ನಾಯಕರು ಬಿ ಕೆ ಹರಿಪ್ರಸಾದ್ ಅವರು ಮತ್ತೆ ಬೇಲೂರು ಗೋಪಾಲಕೃಷ್ಣ ಅವರು ಅನುಭವದ ರಾಜಕಾರಣಿ ನಾಲ್ಕು ಜನ ಶಾ ನಾಲ್ಕು ಸಲ ಶಾಸಕರು ಅವ್ರನ್ನ ಯಾಕೆ ಮಂತ್ರಿಗಳು ಮಾಡಬಾರದ ಎಚ್ ಆರ್ ಅವ್ರಿಗೆ ಸ್ಥಾನಮಾನ ಕೊಡಬಾರ್ದ ಭೀಮಣ್ಣ ನಾಯಕಿಗೆ ಸ್ಥಾನಮಾನ ಕೊಡಬಾರ್ದ ಹರೀಶ್ ಕುಮಾರ್ಗೆ ಸ್ಥಾನಮಾನ ನೀಡಬಾರ್ದ ಹಾಗಾಗಿ ನಮ್ಮ ಸಮುದಾಯದ ಆರು ಜನ ಈಗ ಇದಾವೆ ನಮ್ಮ ಇದರ ಪ್ರಮುಖವಾದ ಬೇಡಿಕೆ ಏನು ಮುಖ್ಯಮಂತ್ರಿ ಏನಾದರೂ ಬದಲಾವಣೆ ಆಗ್ತೇನೆ ಅಂತಂದ್ರೆ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರನ್ನೇ മുഖ്യമന്ത്രിയായി ഘോഷണെ മാു അതും ബ്രഹ്മശ്രീ നാരായണ ഗുരു ശക്തിപീഠ രാല്ലഭ നാമധരി സമുദായ ഒത്തായ ഒന്ന് വേണ്ട ഉപമുഖ്യമന്ത്രി സ്ഥാന